ಸ್ನೇಹಿತರೆ ನಮಸ್ಕಾರ ಇಬ್ಬನೇ ನಿಮಿಷಕ್ಕೆ ಸ್ವಾಗತ ನಾನು ವಿ ಬಿ ಮಲ್ಲಪ್ಪ ಕನ್ನಡ ನಾಡು ನುಡಿಯನ್ನು ಉಳಿಸಿ ಬೆಳೆಚೋಣ ಎಂ ಮಾಲ್ತೇಶ್ ಪಾಟೀಲ್ ಅರಸಿಕೆರೆ ತಾಲು ಸಾರಿ ಹತ್ಮಳಿ ತಾಲೂಕಿನ ಅರಚಿಕೆರೆ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ದಿನಾಚರಣೆಯನ್ನು ಆಚರಿಸಲಾಯಿತು ಪ್ರಭಾರಿ ಮುಖ್ಯ ಗುರುಗಳಾದ ಎಂ ಮಾಲ್ತೇಶ್ ಪಾಟೀಲ್ ಅವರು ಭುವನೇಶ್ವರಿ ತಾಯಿ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಿ ಮಾತನಾಡಿದರು ಇಂದು ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ ಕನ್ನಡ ರಾಜ್ಯೋತ್ಸವ ದಿನವು ಕರ್ನಾಟಕದ ಜನರ ಹೃದಯದಲ್ಲಿ ವಿಶಿಷ್ಟ ಸ್ಥಾನವನ್ನು ಹೊಂದಿದೆ ಮನೆಯ ಮೊದಲ ಪಾಠಶಾಲೆ ನಮಗೆ ಮೊದಲನೇ ಭಾಷೆಯೇ ಕನ್ನಡ ಮೊದಲು ಕನ್ನಡವನ್ನು ಚೆನ್ನಾಗಿ ಕಲಿಯೋಣ ಆಡೋಕೆ ನೂರು ಭಾಷೆ ಇದ್ದರೂ ನಮ್ಮ ಹೃದಯದ ಭಾಷೆ ಕನ್ನಡ ಎಲ್ಲಾದರೂ ಇರು ಎಂಥಾದರೂ ಇರು ಮೊದಲು ನೀ ಕನ್ನಡಿಗನಾಗಿರು ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಅನ್ಯ ಭಾಷೆಗರಿದ್ದಾರೆ ಕುವೆಂಪು ಬೇಂದ್ರೆ ಆನಂದ್ ಶ್ರೀ ಶಿವಕುಮಾರ ಸ್ವಾಮಿಗಳು ವಿಶ್ವೇಶ್ವರಯ್ಯ ಇನ್ನೂ ಅನೇಕ ಮಹನೀಯರು ಕರ್ನಾಟಕದ ಗೌರವವನ್ನು ವಿಶ್ವಮಟ್ಟದಲ್ಲಿ ಎತ್ತಿದ್ದಾರೆ ಇವರಂತೆ ಸಹ ನಾವು ಸಾಧನೆ ಮಾಡಿ ಕರ್ನಾಟಕ ಕನ್ನಡವನ್ನು ಕರ್ನಾಟಕ ರಾಜ್ಯವನ್ನು ಉಳಿಸಿ ಬೆಳೆಸೋಣ ಕನ್ನಡದ ಜೊತೆಗೆ ನಮಗೆ ಇಂಗ್ಲೀಷ್ ಕಲಿಕೆ ಬೇಕು ನಾವು ಉನ್ನತ ಮಟ್ಟಕ್ಕೆ ಹೋಗಲು ಇಂಗ್ಲೀಷ್ ಮಾಧ್ಯಮ ಅವಶ್ಯಕ ಪ್ರತಿಯೊಬ್ಬರೂ ಕನ್ನಡ ನಾಡು ನುಡಿ ಜಲ ಸಂರಕ್ಷಣೆ ಮಾಡಿ ಉಳಿಸಿ ಬೆಳೆಸೋಣ ಎಂದು ಹೇಳಿದರು ಈ ಸಂದರ್ಭದಲ್ಲಿ ಎಸ್ ಟಿ ಎಂ ಸಿ ಅಧ್ಯಕ್ಷ ಕಾಜಾಭೂಷೇನ್ ಸಹ ಸಹ ಶಿಕ್ಷಕರಾದ ಎ ಕೆಂಪಣ್ಣ ಎನ್ ರೇಣುಕಾ ರಾಜಶೇಖರ್ ಹಾಗೂ ವಿದ್ಯಾರ್ಥಿಗಳು ಕನ್ನಡ ರಾಜ್ಯೋತ್ಸವದ ಬಗ್ಗೆ ಮಾತನಾಡಿದರು ಎಸ್ ಟಿ ಎಂ ಸಿ ಅಧ್ಯಕ್ಷ ಕಾಜಾಭೂಷಣ್ ಧ್ವಜಾರೋಹಣ ನೆರವೇರಿಸಿದರು ಈ ಸಮದಲ್ಲಿ ಮುದ್ದು ಮಕ್ಕಳು ಭುವನೇಶ್ವರಿ ತಾಯಿಯ ವೇಷಭೂಷಣ ಧರಿಸಿದ್ದರು ಎಸ್ ಟಿ ಎಂ ಸಿ ಅಧ್ಯಕ್ಷ ಕಾಜಾಭೂಷಣ್ ಸದಸ್ಯರಾದ ಕೆ ರಂಗಪ್ಪ ಎಂ ಹುಷೇನ್ ಸಾಹೇಬ್ ಪ್ರಭಾರಿ ಮುಖ್ಯ ಗುರುಗಳಾದ ಎಂ ಮಾಲ್ತೇಶ್ ಪಾಟೀಲ್ ಸಹ ಬಂದಮ್ಮ ಎ ಕೆಂಪಣ್ಣ ಪರಶುರಾಮ್ ಎನ್ ರೇಣುಕಾ ಬೇಗಂ ಪೂರ್ಣಿಮಾ ಅಜಯ್ಯ ರಾಜಶೇಖರ್ ಸುನಂದ ಪವನ್ ಕುಮಾರಿ ಗಿರಿಜಾ ರೇಖಾದೇವಿ ಅಡುಗೆ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು ವರದಿ ಮಹೇಶ್ ಹಸ್ತಿಕೆರೆ ಹೇಳಿದ್ದಾರೆ ರಾಜ ಭಾಷೆಂದ್ರೆ ಇಂಗ್ಲಿಷ್ ರಾಷ್ಟ್ರ ಭಾಷೆ ಅಂದ್ರೆ ಹಿಂದಿ ದೈವ ಭಾಷೆ ಅಂದ್ರೆ ದೇವಾನು ದೇವತೆಗಳು ಮಾತಾಡ್ತಕ್ಕ ಸಂಸ್ಕೃತ ಭಾಷೆ ಈ ಭಾಷೆಗಳೆಲ್ಲ ಸೇರಿಕೊಂಡು ಇವತ್ತು ನಮ್ಮ ಕನ್ನಡವನ್ನ ಮುರಿತಾ ಇದೆ ಹಾಗಾಗಿ ನಾವೆಲ್ಲ ಎಚ್ಚೆತ್ಕೋಬೇಕು ಮಕ್ಕಳೇ ನಾವು ಮೊದಲನೇದಾಗಿ ನಮ್ಗೆ ಮಾತನಾಡುವುದು ಮನೆಯೇ ಮೊದಲ ಪಾಠ ಶಾಲೆ ನಮಗೆ ಮೊದಲನೇ ಭಾಷೆ ಯಾವುದಪ್ಪ ಅಂತಂದ್ರೆ ಒಂದೇ ಭಾಷೆ ಒಂದೇ ಸಾರಿ ನಾವು ಎರಡು ದೋಣಿ ಮೇಲೆ ಕಾಲಿಡಕ್ಕೆ ಆಗಲ್ಲ ಈ ಕಡೆ ಕನ್ನಡ ಇಂಗ್ಲಿಷ್ ಕಲಿಯಿರಿ ಅಂತ ಆಡಲ್ಲ ಹಾಗೆ ಕನ್ನಡವನ್ನು ನಾವು ಚೆನ್ನಾಗಿ ಕಲಿಯೋಣ ಈಗ ಏನಾಗ್ಬಿಟ್ಟಿದೆಯಪ್ಪ ಅಂದ್ರೆ ಕನ್ನಡವನ್ನ ನಾವು ಶಿಕ್ಷಣದಲ್ಲಿ ಇಟ್ಟಾಗ ಮಾತ್ರ ಕನ್ನಡ ಬೆಳವಣಿಗೆ ಅಂತ ಹೋಗುತ್ತೆ ಹೊರ್ತು ನಾವು ಬರೀ ಕನ್ನಡ ಕನ್ನಡ ಅಂತ ಹೇಳ್ಕೊಳ್ತಾ ಆಗಲ್ಲ ಈ ಕನ್ನಡಕ್ಕಾಗಿ ಅನೇಕ ಮಾ ಮತ್ತೆ ಸಾವಿರದ ಎಂಟುನೂರ ತೊಂಬತ್ತರಲ್ಲಿಯೇ ಕರ್ನಾಟಕ ರಾಜ್ಯ ಧಾರವಾಡದಲ್ಲಿ ಒಂದು ಇದಿದೆ ಸಂಘ ವಿದ್ಯಮಾನ ಕನ್ನಡ